Nayana Bhargava news ಮುಖ್ಯಾಂಶಗಳು. ಮುದ್ದೇಬಿಹಾಳ ಪಟ್ಟಣದಲ್ಲಿ ಸುರಿದ ಭಾರೀ ಮಳೆಗೆ ಉರುಳಿದ ಮರಗಳು. ಸಿಡಿಲಿಗೆ ಜಾನುವಾರುಗಳು ಬಲಿ. ವಾರ್ತೆಗಳ ವಿವರ. ಗುರುವಾರ ಮುದ್ದೇಬಿಹಾಳ ಪಟ್ಟಣದಲ್ಲಿ ಬಿಸಿಲಿನ ಧಗೆಗೆ ಕಾಯ್ದ ಹಂಚಿನಂತಾಗಿದ್ದ ನಗರಕ್ಕೆ ಮಳೆರಾಯ ತಂಪನ್ನ ಎರೆದಿದ್ದಾನೆ. ಗುರುವಾರ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಭಾರೀ ಗಾಳಿಯೊಂದಿಗೆ ಆರಂಭವಾದ ಮಳೆ ಬೆಳಗ್ಗೆ ಏಳು ಗಂಟೆಯವರೆಗೂ ಬಂದಿತು. ತದನಂತರ ಮಧ್ಯಾಹ್ನ ಎರಡು ಗಂಟೆಗೆ ಮತ್ತೆ ಶುರುವಾದ ಮಳೆ ಭಾರೀ ಗಾಳಿ, ಗುಡುಗು, ಸಿಡಿಲಿನ ಅಬ್ಬರ ಸಹಿತ ಮಳೆ ಸುರಿಯಿತು. ಬೀಸಿದ ಭಾರೀ ಗಾಳಿಗೆ ಪಟ್ಟಣದಲ್ಲಿ ವಿವಿಧೆಡೆ ಮರಗಳು ಧರೆಗೆ ಉರುಳಿವೆ. ಪಟ್ಟಣದ ಬಸ್ ನಿಲ್ದಾಣ ಆವರಣದಲ್ಲಿಯ ನುಗ್ಗೆಕಾಯಿ ಮರ ಹಾಗೂ ನೀಲಗಿರಿ ಮರ ಹೂವಿನ ಅಂಗಡಿ ಮೇಲೆ ಬಿದ್ದಿದೆ. ಸುರಿಯುವ ಮಳೆಯಿಂದ ರಕ್ಷಣೆ ಪಡೆಯಲು ಹೂವಿನ ಮತ್ತು ಹಣ್ಣಿನ ಅಂಗಡಿಯವರು ಬಸ್ ನಿಲ್ದಾಣದ ಒಳಗೆ ಬಂದಾಗ ಅಂಗಡಿಯ ಮೇಲೆ ಮರ ಉರುಳಿದೆ. ಅದೃಷ್ಟವಶಾತ್ ಅಂಗಡಿಯವರು ಆಚೆ ಹೋಗಿದ್ದರಿಂದ ಪ್ರಾಣ ಅಪಾಯದಿಂದ ಬಚಾವಾಗಿದ್ದಾರೆ. ಅಂತೆಯೇ ಪಟ್ಟಣದ ವಿವಿಧೆಡೆ ಬಡಾವಣೆಗಳಲ್ಲಿ ವಿದ್ಯುತ್ ತಂತಿಗಳ ಮೇಲೆ ಮರದ ಕೊಂಬೆಗಳು ಸಿಲುಕಿವೆ. ಕೂಡಲೇ ಕೆಇಬಿ ಸಿಬ್ಬಂದಿಗಳು ಮರದ ಕೊಂಬೆಗಳನ್ನು ತೆಗೆದರೆ ಬಸ್ ನಿಲ್ದಾಣದ ಬಳಿ ಬಿದ್ದ ಮರವನ್ನ ಪುರಸಭೆಯ ಸಿಬ್ಬಂದಿಗಳು ಜೆಸಿಬಿಯಿಂದ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುಕೂಲನ ಮಾಡಿಕೊಟ್ಟಿದ್ದಾರೆ.
ಇಲ್ರಿ, ಒಂದೇ ಗಿಡ ಮುರಿದು, ಈ ಕಡೆ ಗಿಡ ಮುರಿದಿದ್ರೆ ಮುರುಗನ ಹಾಕೊಂಡು ಹೋಗಿದ್ರೆ.
ಸರಿ, ಏ ಮತ್ತೆ ಸರಿ.
ಪಟ್ಟಣದ ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಮಳೆಯಿಂದ ನೀರು ನಿಂತಿವೆ ಮತ್ತು ಕಚೇರಿಯ ವರಾಂಡದಲ್ಲಿಯೇ ನೀರು ಕಚೇರಿಯ ಬಾಗಿಲುವರೆಗೆ ಬಂದಿವೆ ಮತ್ತು ಬಸವೇಶ್ವರ ವೃತ್ತದ ಸುತ್ತಮುತ್ತಲಿನ ಡಬ್ಬ ಅಂಗಡಿಗಳಲ್ಲಿ ಸಹ ನೀರು ಹೊಕ್ಕಿದ್ದು ನೀರು ಹೊಕ್ಕಿದ್ದು ಅಂಗಡಿಯವರು ನೀರನ್ನ ಆಚೆ ಹಾಕುತ್ತಿದ್ದಾರೆ. ಸುರಿದ ಮಳೆಗೆ ಚರಂಡಿಯಲ್ಲಿಯ ಪ್ಲಾಸ್ಟಿಕ್ ತ್ಯಾಜ್ಯ, ಚರಂಡಿ ನೀರು ಚರಂಡಿ ತುಂಬಿ ರಸ್ತೆಯ ಮೇಲೆ ಹರಿದಿವೆ. ತಾಲೂಕಿನ ಗೆದ್ದಲಮರಿ ಬಳಿ ಬೀಸಿದ ಗಾಳಿಗೆ ಬೃಹತ್ ಬೇವಿನ ಮರದ ಕೊಂಬೆ ರಸ್ತೆಗೆ ಬಿದ್ದ ಪರಿಣಾಮ ಸಂಚಾರಕ್ಕೆ ವ್ಯತ್ಯಯವಾದ ಪ್ರಸಂಗವೂ ಜರುಗಿದೆ.
ಏನಾಗಿಲ್ಲಲ್ರಿ? ಯಾರಿಗೆ ಏನಾಗಿಲ್ಲ?
ಅನಾಹುತ ಆಗೈತೆ ಮಾರ್ರೆ.
ಸಿಡಿಲಿಗೆ ಆಕಳು, ಎತ್ತು ಮತ್ತು ಎಮ್ಮೆ ಬಲಿ. ಗುರುವಾರ ಸುರಿದ ಭಾರೀ ಮಳೆ ಗಾಳಿ ಸಹಿತ ಮಳೆಯಲ್ಲಿ ಬಿದ್ದ ಸಿಡಿಲಿನಿಂದಾಗಿ ತಾಲೂಕಿನ ಗೋನಾಳ್ ಎಸ್ಎಚ್ ಗ್ರಾಮದ ರೈತ ಬಸವರಾಜ್ ಪಾಟೀಲ್ ಅವರ ನಲವತ್ತೈದು ಸಾವಿರ ರೂಪಾಯಿ ಮೌಲ್ಯದ ಆಕಳು ಹಾಗೂ ಇದೇ ಗ್ರಾಮದ ರೈತ ಬಸಪ್ಪ ಉಪ್ಪಲದಿನ್ನಿಯವರ ಎಂಬತ್ತು ಸಾವಿರ ರೂಪಾಯಿ ಮೌಲ್ಯದ ಎತ್ತು ಅಸುನೀಗಿವೆ. ಗುರುವಾರ ಮಳೆ ಬರುವಾಗ ರೈತರ ಹೊಲದಲ್ಲಿಯ ಜಾನುವಾರುಗಳು ಸಿಡಿಲಿಗೆ ಬಲಿಯಾಗಿವೆ. ಅದರಂತೆಯೇ ಹಡಲಗೇರಿ ಗ್ರಾಮದ ರೈತ ನಾಗಪ್ಪ ಹೊಳ್ಳಿಯವರ ಎಮ್ಮೆ, ಅಡವಿ ಹುಲಗಬಾಳ್ ಗ್ರಾಮದ ರೈತ ಹನುಮಂತರಾಯ್ ಕಂಬಾರ್ ಅವರ ಎತ್ತು ಸಹ ಸಿಡಿಲಿಗೆ ಬಲಿಯಾಗಿವೆ.
ಯಾರಿಗೆ ಏನಾಗಿಲ್ಲ? ಅನಾಹುತ ಆಗೈತೆ ಮಾರ್ರೆ. ಇಲ್ಲ. ನಡಿ ಮುಂದ್ ನಡಿ. ಎಲ್ಲ ರೋಡ್.
ತೊಗೊಂಡ ಬಿಡೋಣ. ಇಲ್ಲ, ಗಾಡಿ ಡೈಲಿ ಅಲ್ಲಿರು, ಗಾಡಿ ಇಲ್ಲಿ ಐತಿ.